ಶ್ರೀ ಗುರುಭ್ಯೋ ನಮಃ. ಇವತ್ತು ನಮ್ಮೆಲ್ಲರಿಗೂ ತುಂಬ ಸಂತೋಷದ ಸಂಭ್ರಮದ ದಿನ. ಶ್ರೀಮದುತ್ತರಾದಿ ಮಠದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾದಂತಹ ಅದ್ಭುತವಾದಂತಹ ಒಂದು ಐತಿಹಾಸಿಕ ದಿನ. ಆಧ್ಯಾತ್ಮಿಕವಾಗಿಯೂ ಕೂಡ ಒಂದು ತುಂಬ ಪವಿತ್ರವಾದಂತಹ ಪರ್ವಕಾಲ, ಒಂದು ಸುಯೋಗ ಅಂತ ನಾವು ಭಾವಿಸಬಹುದು. ಶ್ರೀಮದುತ್ತರಾದಿ ಮಠಾಧೀಶರಾದ ಪರಮ ಪೂಜ್ಯ ಶ್ರೀ ಶ್ರೀಪಾದಂಗಳವರು ಈ ದಿನ ರಾಮ ಜನ್ಮಭೂಮಿಯಲ್ಲಿ, ರಾಮ ಮಂದಿರದಲ್ಲಿ, ರಾಮ ಲಲ್ಲಾ ಗರ್ಭಗುಡಿಯ ಪಕ್ಕದಲ್ಲಿ ಶ್ರೀ ರಾಮನ ಮೂಲ ನೆಲೆಯಾದ ಜನ್ಮಸ್ಥಾನವಾದಂತಹ ಆ ಪವಿತ್ರ ಪರಿಸರದಲ್ಲಿ ಶ್ರೀ ಮೂಲರಾಮನ ಪೂಜೆಯನ್ನ ನೆರವೇರಿಸಿದಂತಹ ಅದ್ಭುತವಾದಂತಹ ದಿನ ಇವತ್ತಿನ ದಿನ. ಪರಮ ಪೂಜ್ಯ ಶ್ರೀ ಶ್ರೀಪಾದಂಗಳವರು ಇಂದು ಬೆಳಿಗ್ಗೆ ಶುಭ ಮುಹೂರ್ತದಲ್ಲಿ ಪ್ರಾತಃ ಕಾಲದಲ್ಲಿ ಆ ರಾಮಲಲ್ಲ ಗರ್ಭಗೃಹದ ಪಕ್ಕದಲ್ಲಿ ಇರುವಂತಹ ಒಂದು ಮಂಟಪದಲ್ಲಿ ಮೂಲರಾಮದೇವರ ಸಂಸ್ಥಾನ ಪೂಜೆಯನ್ನು ಅತ್ಯಂತ ವೈಭವದಿಂದ ನೆರವೇರಿಸಿದರು. ರಾಮದೇವರ ಕುಲದೈವ ಶ್ರೀ ಮೂಲರಾಮ, ಚತುರ್ಯುಗ ಮೂರ್ತಿಯಾದಂತಹ ಶ್ರೀ ಮೂಲರಾಮ ಮೂಲ ಸೀತಾದೇವಿಯರನ್ನ ಸ್ವಯಂ ರಾಮಚಂದ್ರದೇವರೇ ಪೂಜೆ ಮಾಡಿದ್ದಾರೆ ಅಂತನ್ನುವುದು ಇತಿಹಾಸ ಹಾಗೂ ಪುರಾಣಗಳಲ್ಲಿ ನಾವು ಕೇಳ್ತೇವೆ. ಅಂತಹ ರಾಮದೇವರು, ಸೀತಾದೇವಿ, ದಶರಥ, ಸೂರ್ಯವಂಶದ ಎಲ್ಲ ರಾಜರು ಪೂಜೆ ಮಾಡಿದಂತಹ ಸ್ಥಳ ಈ ರಾಮದೇವರ ಅಯೋಧ್ಯೆ. ಆ ಅಯೋಧ್ಯೆಯ ರಾಮ ಜನ್ಮಸ್ಥಳದಲ್ಲಿ ಇವತ್ತು ಮೂಲರಾಮದೇವರ ಸಂಸ್ಥಾನ ಪೂಜೆಯನ್ನ ಶ್ರೀಪಾದಂಗಳವರು ನೆರವೇರಿಸಿದ್ದು ಇದು ಅತ್ಯಂತ ದೊಡ್ಡದಾದಂತಹ ಒಂದು ಅದ್ಭುತವಾದ ಸುಯೋಗ ಅಂತ ನಾವು ಭಾವಿಸಬಹುದು. ಪರಮ ಪೂಜ್ಯ ಶ್ರೀಪಾದಂಗಳವರು ತುಂಬ ಹರ್ಷಿತರಾಗಿ, ಮೈ ಪುಲಕಿತರಾಗಿ ಆನಂದದಿಂದ ಇವತ್ತು ಆ ಪೂಜೆಯನ್ನ ನೆರವೇರಿಸಿದ್ದಾರೆ. ರಾಮಲಲ್ಲ ದರ್ಶನವನ್ನ ಮಾಡಿಕೊಂಡಿದ್ದಾರೆ. ಶ್ರೀರಾಮಲಲ್ಲಾನಿಗೆ ಶ್ರೀಮಠದ ವತಿಯಿಂದ ಶ್ರೀಪಾದಂಗಳವರು ಸುವರ್ಣದ ಒಂದು ಗಂಡ ಬೇರುಂಡ ಪದಕ ಇರುವಂತಹ ಸುಂದರವಾದ ಮಾಲೆಯನ್ನು ಕೂಡ ಭಕ್ತಿಯಿಂದ ಸಮರ್ಪಣೆ ಮಾಡಿದ್ದಾರೆ. ಈ ಒಂದು ಪೂಜೆಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಇಲ್ಲಿಯ ದೇವಸ್ಥಾನದ ಎಲ್ಲ ಸಮಿತಿಯ ವಿಶೇಷ ಅಧಿಕಾರಿಗಳಿಗೂ ಸದಸ್ಯರಿಗೂ ಹಾಗೂ ಶ್ರೀಮಠದ ವಿಶೇಷ ಅಭಿಮಾನಿಗಳು ಅಯೋಧ್ಯ ರಾಮ ಮಂದಿರದ ನಿರ್ಮಾಣದ ಸಂದರ್ಭದಲ್ಲಿ ಹಾಗೂ ಪ್ರಸ್ತುತ ವಿಶೇಷ ನೇತೃತ್ವವನ್ನು ವಹಿಸ್ತಾ ಇರುವಂತಹ ಶ್ರೀಯುತ ಗೋಪಾಲ್ಜಿಯವರ ಸಹಕಾರವನ್ನು ಈ ಸಂದರ್ಭದಲ್ಲಿ ಎಷ್ಟು ನೆನೆದರೂ ಕಡಿಮೆ ಇದೆ. ಅವರಿಗೂ ನಾವು ಪೂರ್ವಕವಾದ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ.
ಅದಲ್ಲದೇನೆ ಅಯೋಧ್ಯೆಯಲ್ಲಿ ಶ್ರೀಮಠಾಧಿಕಾರಿಗಳಾಗಿ ಇರುವಂತಹ ಪೂರ್ಣಪ್ರಜ್ಞಾಚಾರ್ಯ ಹಾಗೂ ಅವರಿಗೆ ಸಹಾಯಕರಾಗಿರುವಂತಹ ರಜತಾಚಾರ್ಯ ಮತ್ತು ಅನಿರುದ್ಧ ಇವರ ಪರಿಶ್ರಮವೂ ಕೂಡ ಈ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಇದೆ. ಅವರ ಸೇವೆಯನ್ನು ಕೂಡ ಪರಮಪೂಜ್ಯ ಶ್ರೀಪಾದಂಗಳವರು ತುಂಬ ಹೃದಯದಿಂದ ಅಭಿನಂದಿಸಿ ಆಶೀರ್ವದಿಸಿದ್ದಾರೆ. ಅಂತೂ ಇವತ್ತಿನ ಈ ದಿನವನ್ನ ನಾವೆಂದೂ ಮರೆಯಲು ಸಾಧ್ಯವಿಲ್ಲ. ಅಂತಹ ಅದ್ಭುತವಾದಂತಹ ದಿನ, ಶ್ರೀರಾಮನ ಮೂಲ ನೆಲೆಯಲ್ಲಿ ಮೂಲರಾಮನ ಸಂಸ್ಥಾನ ಪೂಜೆ ನೆರವೇರಿದಂತಹ ದಿನ. ಈ ವಿಷಯವನ್ನ ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ನಾನು ತುಂಬ ಹರ್ಷ ಪಡ್ತಾ ಇದ್ದೇನೆ. ಜೈ ಶ್ರೀರಾಮ್. ಶ್ರೀ ಗುರುಭ್ಯೋ ನಮಃ.